ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಎಳ್ನೀರಿನ ಮಿಲ್ಕ್ ಶೇಕ್ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಈಗಿನ ಮಕ್ಕಳೆಲ್ಲ ಎಳ್ನೀರ್ ಕುಡಿಯೋದು ಕಡಿಮೆ, ಅದ್ರ ಬದಲಿ ಕೂಲ್ ಡ್ರಿಂಕ್ಸ್ ನ ಕುಡಿತಾ ಇರ್ತಾರೆ. ಆ ಕೂಲ್ ಡ್ರಿಂಕ್ಸ್ ಅಲ್ಲಿ ತುಂಬಾ ವಿಷಕಾರಿಯಾದಂತಹ ಕಾರ್ಬೋಹೈಡ್ರೇಟ್, ವಾಟರ್, ಶುಗರ್, ಕಲರ್ಸ್ ತುಂಬಾ ಲಿವರ್ಗೆ ಟಾಕ್ಸಿಕ್ ಆಗಿರುತ್ತೆ. ಸೊ ಅದರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಹದಗೆಡುತ್ತೆ. ಸೊ ಅದ್ರ ಬದ್ಲಿ ಈ ಎಳ್ನೀರ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೂ ಅಥವಾ ನಮ್ಮ ರೈತರಿಗೂ ಕೂಡ ತುಂಬಾ ಉಪಯುಕ್ತವಾಗಿರುತ್ತೆ. ಈ ಎಳ್ನೀರಿನ ಮಿಲ್ಕ್ ಶೇಕ್ ಹೇಗ್ ಮಾಡೋದು ಅಂತ ಅನ್ನೋದಾದ್ರೆ, ಎಳ್ನೀರು ಅದ್ರ ಜೊತೆಗೆ ಬಂದಿರೋ ಕೊಬ್ಬರಿ ಅಥವಾ ಎಳಗಂಜಿನ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದ್ ಚಿಟಿಕೆ ಅಷ್ಟು ಏಲಕ್ಕಿ ಪುಡಿನ ಹಾಕಿ ಮಿಕ್ಸಿ ಮಾಡಿ ಕೊಟ್ರೆ ಎಳ್ನೀರಿನ ಮಿಲ್ಕ್ ಶೇಕ್ ರೆಡಿ ಆಗಿರುತ್ತೆ. ಇನ್ ಕೇಸ್ ಅದ್ರಲ್ಲಿ ಏನಾದ್ರೂ ನಂಗೆ ಗಂಜಿ ಬಂದಿಲ್ಲ ಅಥವಾ ಕೊಬ್ಬರಿ ಬಂದಿಲ್ಲ ಅನ್ನೋದಾದ್ರೆ ಏನು ಪ್ರಾಬ್ಲಮ್ ಇಲ್ಲ, ವರಿ ಇಲ್ಲ. ಮನೆಯಲ್ಲೇ ಇರೋ ಹಸಿ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಚಿಟಿಕೆ ಅಷ್ಟು ಏಲಕ್ಕಿ ಪುಡಿ ಹಾಕಿ ಎಳ್ನೀರ್ನ ಹಾಕಿ ಮಿಕ್ಸಿ ಮಾಡೋದ್ರಿಂದ ಈ ಆರೋಗ್ಯಕರವಾದ ಎಳ್ನೀರಿನ ಮಿಲ್ಕ್ ಶೇಕ್ ರೆಡಿ ಆಗಿರುತ್ತೆ. ಧನ್ಯವಾದಗಳು. ಜೈ ಶ್ರೀರಾಮ್.